Goddess is back. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸುನೈನಾ ಪಾಟೀಲ್. ನಿಮ್ಮೆಲ್ಲರಿಗೂ ನನ್ನ Goddess Energy Kannada YouTube ಚಾನಲ್ಗೆ ಸುಸ್ವಾಗತ. ನೀವೇನಾದರೂ ಹೊಸಬ್ರಾಗಿದ್ದರೆ, ನಿಮಗೆ ನನ್ನ ಚಾನಲಲ್ಲಿ ಯಾವ ರೀತಿ ವಿಡಿಯೋಸ್ ಬರುತ್ತೆ ಅಂತ ಗೊತ್ತಿಲ್ಲ ಅಂತ ಅಂದರೆ, ನಾನು ನನ್ನ ಚಾನಲಲ್ಲಿ ನಮ್ಮ ಅಜಾಗೃತ ಮನಸ್ಸಿನ ಶಕ್ತಿನ ಉಪಯೋಗಿಸ್ಕೊಂಡು ಹೇಗೆ ಸುಲಭವಾಗಿ ನಮ್ಮ ಕನಸನ್ನ ನನಸು ಮಾಡ್ಕೊಳ್ಳೋದು, ಮ್ಯಾನಿಫೆಸ್ಟೇಷನ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೊನೆ ತನಕ ಈ ವಿಡಿಯೋನ ವಾಚ್ ಮಾಡಿ. ಇಷ್ಟ ಆದರೆ ಶೇರ್ ಮಾಡಿ. ತುಂಬ ಲಾಂಗ್ ಆಗಿತ್ತು ವಿಡಿಯೋಸ್ ಮಾಡಿ, but finally I am back. ನಂಗೆ ಗೊತ್ತು ತುಂಬ ಜನ ವೀಡಿಯೋಸ್ಗೋಸ್ಕರ ವೇಟ್ ಮಾಡ್ತಿದ್ರಿ ಅಂತ. ಅದಕ್ಕೋಸ್ಕರ ನಿಮಗೆ ಅಂತಾನೆ, ತುಂಬ ಜನ ವೇಟ್ ಮಾಡ್ತಾ ಇರ್ತೀರಾ ಅಂತಾನೆ ಈ ವಿಡಿಯೋನ ನಾನು ರೆಕಾರ್ಡ್ ಮಾಡ್ತಿದ್ದೀನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು affirmations ಬಗ್ಗೆ ಆಗಿರುತ್ತೆ. ಆಲ್ರೆಡಿ ಪಾಸ್ಟಲ್ಲಿ, ಅಂದರೆ ಹಿಂದಿನ ವೀಡಿಯೋಸಲ್ಲಿ ನಾನು affirmations ಬಗ್ಗೆ ಆಲ್ರೆಡಿ ಮಾತಾಡಿದ್ದೀನಿ. ಆದರೂ ಕೂಡ ಯಾಕೆ ಇವತ್ತು affirmations ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ರೀಸನ್ ಇದೆ. ಆಲ್ಮೋಸ್ಟ್ 1 ಮಂತ್ ನಾನು ಗ್ಯಾಪ್ ತೊಗೊಂಡಿದ್ದೆ, ನನಗೆ ಮೂಡ್ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ವೀಡಿಯೋನೂ ಮಾಡ್ತಿರ್ಲಿಲ್ಲ. ಮತ್ತು ಇವನ್ ತುಂಬ ಜನ ಮೆಸೇಜ್ ಹಾಕ್ತಿದ್ರು, ಅವ್ರ ಮೆಸೇಜ್ ಕೂಡ ನಾನು ರಿಪ್ಲೈ ಮಾಡಿಲ್ಲ. ಆ್ಯಂಡ್ ಆ ಟೈಮಲ್ಲಿ ರಿಪ್ಲೈ ಮಾಡಬೇಕು ಅಂತ ನನಗೆ ಅನಿಸಿರಲಿಲ್ಲ. ಸೊ ನಾನು ಒಂಚೂರು ಬ್ರೇಕ್ ತೊಗೊಂಡ್ಬಿಟ್ಟಿದ್ದೆ ಎಲ್ಲಾದರೂ ಇದಕ್ಕೂ. ಸ್ವಲ್ಪ ಬ್ಯುಸಿನೂ ಇದ್ದೆ, ಸ್ವಲ್ಪ ನನಗೂ ಮೂಡ್ ಸರಿ ಇರಲಿಲ್ಲ. ಓಕೆ, ಬಟ್ ನನಗೆ ಬರ್ತಾ ಇದ್ದಿದ್ದ ಕ್ವಶನ್ಸ್ ಆಗಿಂದ ಈಗಿನವರೆಗೂ ನಾನು ಸ್ಟಾರ್ಟಿಂಗಿಂದ ಅಬ್ಸರ್ವ್ ಮಾಡ್ತಿದ್ದೀನಿ. ಬಟ್ ಅಟ್ಲೀಸ್ಟ್ I think ನನ್ನ ವೀಡಿಯೋಸ್ ನೋಡೇ ನೀವೆಲ್ಲ ಬಂದು ಕ್ವಶನ್ಸ್ ಕೇಳ್ತೀರಾ ಅಂತ. ಬಟ್ ನನಗೆ ಗೊತ್ತಿಲ್ಲ, ಹೊಸಬ್ರು ಇರ್ಬೋದು. ಆದರೆ ಎಲ್ಲ ಕೇಳೋ ಕ್ವಶನ್ಸ್ ಬರ್ತೀರಾ, ನಾನು ಯಾವ ರೀತಿ affirmations ಹೇಳಬೇಕು, ನಾನು ಈ ರೀತಿ affirmations ಹೇಳಲ್ಲ, ಇದು ಸರಿನಾ ಅಂತ ಕೇಳ್ತೀರಾ. ಲೈಕ್ ಓಕೆ, ಒನ್ ಟೈಮ್ ಏನೋ ಕೇಳ್ತೀರಾ, ಓಕೆ ಬಿಡಿ ಅಂತ ಹೇಳ್ಬೋದು. ಪದೇ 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 ಅದೇ ರಿಪೀಟ್ ಆಗ್ತಿರುತ್ತೆ. ನಾನು ಈ ಥರ affirmations ಹೇಳ್ತಾ ಇದ್ದೀನ, ಇದು ಸರಿ ಇದೆಯಾ, ಇದು ತಪ್ಪಿದೆಯಾ? I know, ನನಗೆ ಅರ್ಥ ಆಗುತ್ತೆ. ನೀವು ಬೇರೆ ವಿಡಿಯೋಸ್ ನೋಡಿರ್ತೀರ, ಅವರು ನಿಮಗೆ ಕನ್ಫ್ಯೂಷನ್ ಮಾಡಿಸಿರ್ತಾರೆ. ಸೊ ಅದರಿಂದ ನೀವು ಆ ಡೌಟ್ಸ್ನ ಕೇಳ್ತಿರ್ತೀರ. ಬಟ್ ನಾನು ಆಲ್ರೆಡಿ ವಿಡಿಯೋದಲ್ಲಿ ಮೆನ್ಷನ್ ಮಾಡಿ ಹೇಳಿದ್ದೀನಲ್ವಾ, ನೀವು ಯಾವ ರೀತಿ affirmations ಹೇಳಿದ್ರು ಕೂಡ ಅದು ನಿಮಗೆ ವರ್ಕ್ ಆಗುತ್ತೆ. ಮತ್ತು ಯಾವ ಥರನಾದರೂ ಹೇಳಿ, because ಈ ಥರ ಸ್ಪೆಸಿಫಿಕ್ ಆಗಿ affirmations ಹೇಳಬೇಕು ಅಂತ ಯಾವ ಥರ ರೂಲ್ಸು ಕೂಡ ಇಲ್ಲ ಅಂತ ನಾನು ಆಲ್ರೆಡಿ ಹೇಳಿದ್ದೀನಲ್ವಾ. ಓಕೆ, I know ತುಂಬ ಜನ ಹೊರಗಡೆ ಮ್ಯಾನಿಫೆಸ್ಟೇಷನ್ ಕೋಚಸ್ ಆಗಿರ್ಬೋದು ಅಥವಾ ಮ್ಯಾನಿಫೆಸ್ಟೇಷನ್ ರಿಲೇಟೆಡ್ ವಿಡಿಯೋಸ್ ಅಬ್ಸರ್ವ್ ಮಾಡಿದ್ರೆ ಅದರಲ್ಲಿ ನಿಮಗೆ ಹೇಳಿರ್ತಾರೆ ಏನಂತ, I am affirmations use ಮಾಡಿ, ಅದು ತುಂಬ ಪವರ್ಫುಲ್. ಕೆಲವೊಬ್ಬರು thank you use ಮಾಡಿ, I am grateful ಅಂತ ಹೇಳಿ, ಯೂನಿವರ್ಸ್ಗೆ thanks ಹೇಳಿ, ಅದನ್ನು ಆಡ್ ಮಾಡಿ ಅಂತ ಹೇಳ್ತಾರೆ. ಅದು ಕೂಡ ತುಂಬ ಪವರ್ಫುಲ್ ಆಗಿ ವರ್ಕ್ ಆಗುತ್ತೆ. ಈ ಥರ ಹೇಳಿದರೆ ನಿಮಗೆ ತುಂಬ ಬೇಗ ರಿಸಲ್ಟ್ ಸಿಗುತ್ತೆ ಅಂತ ಕೂಡ ಹೇಳಿರ್ತಾರೆ. I know, ಹಾಗೆ ಕೆಲವೊಬ್ಬರು ಏನಂತ ಹೇಳಿರ್ತಾರೆ ಅಂತ ಅಂದರೆ, I love ಅಂತ ಯೂಸ್ ಮಾಡಿ, ಸೊ ಆವಾಗ ನಿಮಗೆ ಆ ಒಂದು ಲವ್ ಎನರ್ಜಿಯಿಂದ ಹೇಳೋದ್ರಿಂದ ಅದು ನಿಮ್ಮ ಲೈಫಲ್ಲಿ ಬೇಗ ಮ್ಯಾನಿಫೆಸ್ಟ್ ಆಗುತ್ತೆ ಅನ್ನೋದನ್ನ ಕೂಡ ಹೇಳಿರ್ತಾರೆ. ಓಕೆ, ನಾನು ಇಲ್ಲಿ ಯಾವುದೂ ವರ್ಕ್ ಆಗಲ್ಲ ಅಂತ ಹೇಳ್ತಿಲ್ಲ, ಈ ಎಲ್ಲ ಅಫರ್ಮೇಷನ್ಸು ವರ್ಕ್ ಆಗುತ್ತೆ. ಅದ್ರ ಜೊತೆ ನೀವು ಯಾವುದೋ ಒಂದು ಸಿಂಪಲ್ಲಾಗಿ ಅಫರ್ಮೇಷನ್ಸ್ನ ಕ್ರಿಯೇಟ್ ಮಾಡಿಕೊಂಡು ನಿಮಗಿಷ್ಟ ಬಂದಿದ್ದ ಥರ ಹೇಳ್ತೀರಾ ಅಂದರೆ ಅದು ಕೂಡ ವರ್ಕ್ ಆಗುತ್ತೆ. ಅದೇನು ಮಂತ್ರ ಅಲ್ಲ. ಹೀಗೆ ಈಗ ಮಂತ್ರಗಳಾದರೆ ಸ್ಪೆಸಿಫಿಕ್ ಆಗಿ ಹೀಗೆ ಹೇಳಬೇಕು, ಹೀಗೆ ಚಾಂಟ್ ಮಾಡಬೇಕು ಅಂತಿರುತ್ತೆ. ಅದ್ರಲ್ಲಿ ತಪ್ಪು ಹೇಳಿದ್ರೆ ಏನೋ ಆಗುತ್ತೆ ಅನ್ನೋದು ಇರುತ್ತೆ. ಇದು ಮಂತ್ರ, ಈ ಮಂತ್ರನ ಹೇಳ್ತಿದ್ದೀನಿ, ಇದನ್ನು ತಪ್ಪಾಗಿ ನಾನು ಹೇಳಬಾರ್ದು, ಚಾಂಟ್ ಮಾಡಬಾರ್ದು ಅನ್ನೋ ಅವೇರ್ನೆಸ್ ಇಟ್ಕೊಂಡು ಹೇಳ್ತಿದ್ದೀನಿ ಅನ್ನೋದಾದರೆ ಓಕೆ. ಇಲ್ಲಿ ನೀವು ಮಂತ್ರ ಹೇಳ್ತಿಲ್ಲ ಅಲ್ಲ, ಹಾಂ, ಇಲ್ಲಿ ನೀವು ಹೇಳ್ತಾ ಇರೋದು ಪಾಸಿಟಿವ್ ವರ್ಡ್ಸ್, ಪಾಸಿಟಿವ್ ಸ್ಟೇಟ್ಮೆಂಟ್ಸ್. ನೀವು ಹೇಳ್ತಿರೋ ಮಾತು ಪಾಸಿಟಿವ್ ಇದೆಯಾ, ಅಷ್ಟೇ ಸಾಕು, ಬೇರೆ ಏನೂ ಬೇಡ. ನಿಮಗೆ ನೀವು ನೆಗೆಟಿವ್ ಆಗಿ ಯೋಚನೆ ಮಾಡೋ ಬದಲು, ನಕಾರಾತ್ಮಕವಾಗಿ ಯೋಚನೆ ಮಾಡೋ ಬದಲು, ನಕಾರಾತ್ಮಕವಾಗಿ ಮಾತಾಡೋ ಬದಲು ಸಕಾರಾತ್ಮಕವಾಗಿ ಮಾತಾಡ್ತಿದ್ದೀರಾ, ಸಕಾರಾತ್ಮಕವಾಗಿ ಯೋಚನೆ ಮಾಡ್ತಿದ್ದೀರಾ, ಅಷ್ಟೇ ಸಾಕು. ಅದಕ್ಕಿಂತ ಮತ್ತೇನು ಬೇಕು ನಿಮಗೆ? ಮತ್ತೇನೂ ಬೇಡ, ಅದಿಷ್ಟೇ ಸಾಕು. ಆದರೂ ನನಗೆ ಗೊತ್ತಿಲ್ಲ ಯಾಕೆ ಈ ಡೌಟ್ಸ್, ಯಾಕೆ ಈ ಕ್ವಶನ್ ಮಾರ್ಕ್ಸ್ ಇದೆಲ್ಲ ನಿಮಗೆ ಬರುತ್ತೆ ಅಂತ ನನಗೆ ಗೊತ್ತಿಲ್ಲ. ಎಲ್ಲ ಅಫರ್ಮೇಷನ್ಸು ಕೂಡ ಪವರ್ಫುಲ್ಲೇ. I am ಇರಲಿ, you are ಇರಲಿ, ಏನೇ ಇರಲಿ, ನಿಮ್ಮ ಅಫರ್ಮೇಷನ್ಸಲ್ಲಿ thanks ಇಲ್ಲ ಅಂದ್ರೂ ಅದು ನಿಮಗೆ ವರ್ಕ್ ಆಗುತ್ತೆ, ಇದ್ರೂ ವರ್ಕ್ ಆಗುತ್ತೆ. I am ಅಂತ ಇದ್ರೂ ವರ್ಕ್ ಆಗುತ್ತೆ, ಇಲ್ಲ ಅಂದ್ರೂ ವರ್ಕ್ ಆಗುತ್ತೆ. ದಯವಿಟ್ಟು ಇನ್ನೊಂದು ಸತಿ ಅರ್ಥ ಮಾಡ್ಕೊಳ್ಳಿ, ಕೇಳಬೇಡಿ ನನಗೆ ಹಿಂಗೆ ಹೇಳಿದ್ರೆ ವರ್ಕ್ ಆಗುತ್ತಾ ಅಂತ. ನೀವು ಹೆಂಗೆ ಹೇಳಿದ್ರೂ ವರ್ಕ್ ಆಗುತ್ತೆ. ನೀವೇನೋ ಮ್ಯಾನಿಫೆಸ್ಟ್ ಮಾಡ್ಬೇಕಂತಿದ್ದೀರಾ, ನಿಮ್ಮ ತಲೆಯಲ್ಲಿ ಒಂದು ಅಫರ್ಮೇಷನ್ ಬಂದಿದೆ ಅಂದರೆ ಅಫರ್ಮೇಷನ್ ಸುಮ್ಮನೆ ಹೇಳ್ಕೊಂಡು ಹೋಗಿ, ಕರೆಕ್ಟ್ ಅದು. ಅದನ್ನು ಏನು ಮತ್ತೆ ನನಗೆ ಬಂದು ಕೇಳೋದು ಸರಿ ಇದೆನಾ ಸರಿ ಇದೆನಾ ಅಂತ. ಎಲ್ಲನೂ ಸರಿಯೇ ಇರುತ್ತೆ. ಒಟ್ಟು ನಿಮ್ಮ ಸ್ಟೇಟ್ಮೆಂಟ್ ಪಾಸಿಟಿವ್ ಇದೆಯಾ, ಓಕೆ. ಈಗ ನಾನು ಒಂದು ಬಂಗ್ಲೆ ಬೇಕು ನನಗೆ, ಆ ಬಂಗ್ಲೆನ ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ ನಾನು. ಈಗ ನನ್ನ ಅಫರ್ಮೇಷನ್ ಏನಾಗಿರುತ್ತೆ, ನನಗೆ ಆ ಬಂಗ್ಲೆ ಸಿಗುತ್ತೆ, ಅಥವಾ ನಾನು ಆ ಬಂಗ್ಲೆಲಿ ಇರ್ತೀನಿ, ಅಥವಾ ನಾನು ಆ ಬಂಗ್ಲೆಗೆ ಹೋಗ್ತೀನಿ, ಆ ಬಂಗ್ಲೆ ನನ್ನ ಹತ್ರ ಏನೋ ಒಟ್ಟು ನಾನು ಆ ಬಂಗ್ಲೆಯಲ್ಲೇ ಮುಂದೆ ಜೀವನ ನಡೆಸೋದು ಅಂತ ಏನೋ ಒಂದು ಪಾಸಿಟಿವ್ ಆಗಿ ಸ್ಟೇಟ್ಮೆಂಟ್ ಹೇಳಿ, ಅದೇ ಅಫರ್ಮೇಷನ್ಸ್. ಅರ್ಥ ಆಯಿತಾ? ಅದು ಬಿಟ್ಬಿಟ್ಟು ಅದಕ್ಕೆ ಸ್ಪೆಸಿಫಿಕ್ ಆಗಿ thanks universe ನನಗೆ ಆ ಬಂಗ್ಲೆ ಕೊಟ್ಟಿದ್ದಕ್ಕೆ, ಅಥವಾ thanks ಏನು, ನಾನು ಇಲ್ಲಿ ಯಾರಿಗೂ ಕೂಡ ಈ ಅಫರ್ಮೇಷನ್ಸ್ನ ಹೇಳಬೇಡಿ ಅಂತ ಹೇಳ್ತಿಲ್ಲ. It also works. ನೀವು affirmations ಅಂದರೆ ಏನು, ನಿಮಗೆ ನೀವು ಏನು ಹೇಳ್ಕೊತೀರಾ, ನಿಮಗೆ ನೀವು ಯೋಚನೆ ಮಾಡ್ತಿದ್ದೀರಾ, ಅದೆಲ್ಲನೂ ಕೂಡ affirmations. ಅರ್ಥ ಆಯಿತಾ? ನಾನಿಲ್ಲಿ ಹೇಳ್ತಿರೋದು don't trap ಆಗಬೇಡಿ. ಈ ಥರ affirmations ಹೇಳಿದರೆ ಮಾತ್ರ ನನಗೆ ರಿಸಲ್ಟ್ ಸಿಗತ್ತೆ, ಇದು ಬಿಟ್ಟು ಬೇರೆ ಥರ ನಾನು affirmations ಹೇಳಿದರೆ ರಿಸಲ್ಟ್ ಸಿಗಲ್ಲ ಅನ್ನೋ ಒಂದು ಇದಕ್ಕೆ ಟ್ರ್ಯಾಪ್ ಆಗಬೇಡಿ. ನಿಮಗೆ ಯಾವ ಥರ affirmations ಅನಿಸುತ್ತೆ ಆ ಥರ affirmations ಹೇಳ್ಕೊಳ್ಳಿ, ಅದೇ affirmations. ಆ್ಯಂಡ್ ನಾನು ನಿಮಗೆ ಹಿಂದಿನ ವೀಡಿಯೋಸಲ್ಲೆಲ್ಲ ಕ್ಲಿಯರ್ ಮಾಡಿಬಿಟ್ಟಿದ್ದೀನಿ, ನೀವು affirmations past ಟೆನ್ಸಲ್ಲಾದರೂ ಹೇಳಿ, ಪ್ರೆಸೆಂಟ್ ಟೆನ್ಸಲ್ಲಾದರೂ ಹೇಳಿ, ಫ್ಯೂಚರ್ ಟೆನ್ಸಲ್ಲಾದರೂ ಹೇಳಿ, ಅದು ಮ್ಯಾಟರ್ ಆಗಲ್ಲ.
ಮ್ಯಾಟರ್ ಆಗೋದೇನು, ನೀವು ನಿಮ್ಮ ಫೇವರಲ್ಲಿ ಯೋಚನೆ ಮಾಡ್ತಿದ್ದೀರಾ. ಯಾಕೆಂದರೆ affirmations ಅಂದರೆ ಯೋಚನೆ ಮಾಡೋದು, ರೈಟ್? ನಿಮ್ಮ ಫೇವರಲ್ಲಿ ಯೋಚನೆ ಮಾಡ್ತಿದ್ದೀರಾ, ನಿಮ್ಮ ಫೇವರಲ್ಲಿ ನೀವು ಸ್ಟೇಟ್ಮೆಂಟ್ಸ್ನ ನಿಮಗೆ ನೀವು ಹೇಳ್ಕೊತಿದ್ದೀರಾ, ಅದು ಮಾತ್ರ ಇಲ್ಲಿ ಮ್ಯಾಟರ್ ಆಗೋದು. ಅದು ಬಿಟ್ಬಿಟ್ಟು ನನ್ನ ಅಫರ್ಮೇಷನ್ಸಲ್ಲಿ ನಾನು I am ಅಂತ ಯೂಸ್ ಮಾಡಿದೆ, ನನ್ನ ಅಫರ್ಮೇಷನ್ಸಲ್ಲಿ ನಾನು thank you use ಮಾಡಿದೆ, ನನ್ನ ಅಫರ್ಮೇಷನ್ಸಲ್ಲಿ ನಾನು I feel ಅಂತಾನೋ I love ಅಂತಾನೋ ಇನ್ನೇನು ಯೂಸ್ ಮಾಡಿದೆ ಅನ್ನೋದು ಇಲ್ಲಿ ಮ್ಯಾಟರ್ ಆಗಲ್ಲ. ಅರ್ಥ ಆಯಿತಾ? ಸೊ I hope ನೀವೆಲ್ಲರೂ ಅರ್ಥ ಮಾಡ್ಕೊಂಡ್ರಿ ಅಂದ್ಕೊತೀನಿ. ಯಾವುದೇ ಸ್ಪೆಸಿಫಿಕ್ ಮ್ಯಾಜಿಕ್ ವರ್ಡ್ಸ್ ಅಂತ ಇಲ್ಲ. ನೀವು ಹೇಳೋ ಪ್ರತಿ ಒಂದು ವರ್ಡ್ಸ್ ಕೂಡ ಪವರ್ಫುಲ್, ಪ್ರತಿ ಒಂದು ಸ್ಟೇಟ್ಮೆಂಟ್ಸ್ ಕೂಡ ಪವರ್ಫುಲ್. ಅದಕ್ಕೆ ಅದರದ್ದೇ ಆದಂಥ ಒಂದು ಪವರ್ ಇದೆ, ಅದು ಅದೇ ರಿಯಾಲಿಟಿ ಆಗುತ್ತೆ. ನೀವು ಮಾತಾಡೋ ಪ್ರತಿ ಒಂದು ಮಾತು ಕೂಡ ಸ್ಪೆಲ್ ಕ್ಯಾಸ್ಟ್ ಇದ್ದ ಹಾಗೆ, ಹಾಗೆ ನೀವು ಯೋಚನೆ ಮಾಡೋ ಪ್ರತಿ ಒಂದು ಯೋಚನೆಗಳು ಕೂಡ ಸ್ಪೆಲ್ ಕ್ಯಾಸ್ಟ್ ಇದ್ದ ಹಾಗೆ. ನೀವು ಯೋಚನೆ ಮಾಡೋದು ನಿಜ ಆಗುತ್ತೆ, ನೀವು ಮಾತಾಡೋದು ನಿಜ ಆಗುತ್ತೆ. ಎಕ್ಸ್ಪೆಷಲಿ ನಿಮಗೆ ನೀವು ಏನು ಮಾತಾಡ್ಕೊತೀರಾ ಅದು ಸತ್ಯ ಆಗುತ್ತೆ. ಸೊ ಅದ್ರ ಬಗ್ಗೆ ನಿಮ್ಮ ಅವೇರ್ನೆಸ್ ಇರಲಿ. ಅದು ಬಿಟ್ಬಿಟ್ಟು ನಾನು ಅದನ್ನು ಹೆಂಗೆ ಮಾತಾಡ್ತೀನಿ, ಈಗ ನಾನು ಒಂದು ಸ್ಪೆಸಿಫಿಕ್ ಆ್ಯಕ್ಟರ್ಸ್ ಥರ ಆಗಬೇಕು ಅಥವಾ ಆ್ಯಕ್ಟ್ರೆಸ್ ಥರ ಆಗಬೇಕು, ಆ್ಯಕ್ಟರ್ ಥರ ಆಗಬೇಕು, ಜಸ್ಟ್ ಅಫರ್ಮ್ ನಾನು ಆ ಹೀರೋ ಥರ ಇದ್ದೀನಿ, ಜಸ್ಟ್ ಅಫರ್ಮ್ ನಾನು ಆ ಹೀರೋಯಿನ್ ಥರ ಇದ್ದೀನಿ, ಅದು ಬಿಟ್ಬಿಟ್ಟು ನಾನು ಇದನ್ನು ಕರೆಕ್ಟಾಗಿ ಹೇಳ್ತೀನಿ, ನಾನು ಅದನ್ನು ಕರೆಕ್ಟಾಗಿ ಹೇಳ್ತಿದ್ದೀನಿ ನೋಡಿ, ನಿಮ್ಮ ಇಷ್ಟ. ಸೊ ನನಗೆ ಫುಲ್ ಡೀಟೇಲಾಗಿ ನನಗೆ ಫುಲ್ ಹೇಳೋಕ್ಕೆ ಇಷ್ಟ ಇಲ್ಲ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ನನಗೆ ಯಾರು ತುಂಬ ಆ್ಯಕ್ಟರ್ಸ್ನ ಹೀರೋಯಿನ್ ಥರ ಕಾಣಿಸ್ಬೇಕು, ನಾನು ಅದಕ್ಕೆ ಮ್ಯಾನಿಫೆಸ್ಟ್ ಮಾಡಬೇಕು ಅಂತ ಕೇಳ್ತಾಯಿದ್ರಿ. ಸೊ ನಿಮ್ಮ affirmations ನಾನು ಆ ಹೀರೋಯಿನ್ ಥರ ಇದ್ದೀನಿ, ನೋಡೋಕ್ಕೆ ಹಾಗೆ ಇದ್ದೀನಿ ಅಂತ ಆದ್ರೂ ಓಕೆ. ಅದು ಬಿಟ್ಬಿಟ್ಟು ನಾನು ಡೀಟೇಲಾಗಿ ಹೇಳ್ತೀನಿ, ಅವ್ರ ಕಣ್ ಥರನೇ ನನ್ನ ಕಣ್ಣಿದೆ, ಈ ಥರನೂ ಕೂಡ ನೀವು ಹೇಳ್ಕೊಬೋದು. ಡೀಟೇಲಾಗಾದ್ರೂ ಹೇಳ್ಕೊಳ್ಳಿ, ಶಾರ್ಟ್ ಆಗಾದ್ರೂ ಹೇಳ್ಕೊಳ್ಳಿ, ನಿಮಗೆ ಕಂಫರ್ಟಬಲ್ ಅನಿಸೋ ಥರ ಹೇಳ್ಕೊಳ್ಳಿ ಅಷ್ಟೇ. ಓಕೆ, ಹೀಗೆ ಹೇಳಬೇಕು, ಇದೇ ಥರ ಹೇಳಬೇಕು ಅಂತಿಲ್ಲ. ನಾನು ಇದನ್ನು ಯಾಕೆ ವಿಡಿಯೋ ಮಾಡ್ತಿದ್ದೀನಿ, ಮತ್ತೆ ಬಂದು ನನಗೆ ಮೆಸೇಜ್ ಹಾಕಿ ಕೇಳಬೇಡಿ, ಲೈಕ್ ಕ್ವಶನ್ ಮಾರ್ಕ್ ಇಟ್ಟು ಇದು ಸರಿಯಾಗಿ ಹೇಳ್ತಿದ್ದೀನ, ಈ ಥರ ಹೇಳಿದ್ರೆ ತಪ್ಪಾಗತ್ತಾ? ನೀವು ಯಾವ ಥರ affirmations ಹೇಳಿದ್ರು ತಪ್ಪಾಗಲ್ಲ. ನೀವು ಸ್ಟೇಟ್ಮೆಂಟ್ ನಿಮ್ಮ ಫೇವರಲ್ಲಿ ಇದೆಯಾ ಅಂದರೆ ನಿಮ್ಮ ಡಿಸೈರು ಥರ, ನಿಮ್ಮ ಡಿಸೈರ್ ಏನಿದೆ ಅದಕ್ಕೆ ಫೇವರಬಲ್ ಆಗಿ ನೀವು affirmations ಹೇಳ್ತಿದ್ದೀರಾ ಅಂದರೆ ನಿಮ್ಮ ಪರವಾಗಿ ನೀವು affirmations ಹೇಳ್ಕೊತಿದ್ದೀರಾ, ಅಷ್ಟು ಸಾಕು. ಅದು ಕರೆಕ್ಟ್ ಇದೆ ಸ್ಟೇಟ್ಮೆಂಟ್. ಅದನ್ನು ಮತ್ತೆ ಬಂದು ನನ್ನ ಹತ್ರ ಡೌಟ್ ಕ್ಲಾರಿಫಿಕೇಷನ್ ಮಾಡ್ಕೊಳೋದು ಬೇಕಾಗಿಲ್ಲ. ಅರ್ಥ ಆಯ್ತಾ? ನೀವು ಯೋಚನೆ ಮಾಡೋದು ಕೂಡ ಸ್ಪೆಲ್ ಕ್ಯಾಸ್ಟೇ, ನೀವು ಮಾತಾಡೋ ವರ್ಡ್ಸ್ ಕೂಡ ಪವರ್ಫುಲ್ಲೇ, ಮ್ಯಾಜಿಕ್ಕೇ, ಅದು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಸ್ಪೆಲ್ ಕ್ಯಾಸ್ಟ್. I hope ನಿಮ್ಮೆಲ್ಲರಿಗೂ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿರೋ ಇನ್ಫಾರ್ಮೇಷನ್ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ಹಾಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾವ ಟೈಮಲ್ಲಿ affirmations ಹೇಳಬೇಕು, ಯಾವ ಟೈಮಲ್ಲಿ ಬೇಕಿದ್ದರೂ ಅಫರ್ಮೇಷನ್ಸ್ನ ಹೇಳ್ಕೊಳ್ಳಿ.
ಆ್ಯಂಡ್ ಇನ್ನೊಂದು, ಮತ್ತೆ ಮತ್ತೆ ಅದೇ ರೀತಿ ವಿಡಿಯೋಸ್ ಮಾಡ್ತೀನಲ್ಲ ಅಂತ ನಿಮಗೆ ಬೇಜಾರಾಗ್ಬೋದು. ಬಟ್ ನನಗೂ ಕೂಡ ಬೇಜಾರಾಗುತ್ತೆ. ಏನು ಬೇಜಾರಾಗುತ್ತೆ ಗೊತ್ತಾ? ಮತ್ತೆ ಮತ್ತೆ ಕೇಳಿದ್ದೇ ಕ್ವಶನ್ಸ್ ಇವ್ರು ನನಗೆ ಕೇಳ್ತಾರಲ್ಲ ಅಂತ ನನಗೂ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಿಮ್ಗೆ ಎಲ್ಲಿ ತನಕ ಇದು ಅರ್ಥ ಆಗುತ್ತೆ ಅಲ್ಲಿ ತನಕನೂ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ. ನೀವೆಲ್ಲಿ ತನಕ ಈ ಕ್ವಶನ್ ಕೇಳೋದನ್ನ ಸ್ಟಾಪ್ ಮಾಡಲ್ಲ ಅಲ್ಲಿ ತನಕನೂ ನಾನು ಈ ಥರ ವಿಡಿಯೋಸ್ ರಿಪೀಟೆಡ್ ಆದರೂ ನನಗೆ ಬೇಜಾರಿಲ್ಲ, ಬಟ್ ನಾನು ಮಾಡ್ತಿರ್ತೀನಿ ಎಲ್ಲಿ ತನಕ ನಿಮಗೆ ಅರ್ಥ ಆಗೋ ತನಕ. ಯಾವ ಟೈಮಲ್ಲಾದರೂ ಹೇಳಿ, ಬೆಳಗ್ಗೆನಾದರೂ ಹೇಳಿ, ಮಧ್ಯಾಹ್ನನಾದರೂ ಹೇಳಿ, ಸಂಜೆನಾದರೂ ಹೇಳಿ, ಸ್ಪೆಸಿಫಿಕ್ ಟೈಮ್ ಅಂತಿಲ್ಲ. ಬಟ್ ನಿಮ್ಮ ಮೈಂಡ್ಗೆ ಕೆಲಸ ಇಲ್ದಿರೋ ಅಂಥ ಸಮಯದಲ್ಲಿ ಹೇಳಿ ಅಂದ್ಕೊತೀನಿ. ಈಗ ಯಾವುದಕ್ಕೆ ಮೈಂಡ್ ವರ್ಕ್ ಬೇಕಾಗಿರುತ್ತೆ ಅಂಥ ಟೈಮಲ್ಲಿ ನೀವು ಕುತ್ಕೊಂಡು ಅಫರ್ಮ್ ಮಾಡೋಕ್ಕಾಗಲ್ಲ, ವಿಸುಲೈಸ್ ಮಾಡೋಕ್ಕಾಗಲ್ಲ. ಫಾರ್ ಎಕ್ಸಾಂಪಲ್, ಓದ್ತಾ ಇರ್ತೀರ, ಆ ಟೈಮಲ್ಲಿ ನಿಮಗೆ ಕುತ್ಕೊಂಡು ಅಫರ್ಮ್ ಮಾಡೋದಕ್ಕಾಗಲ್ಲ, ಓಕೆ, ಅಥವಾ ವಿಸುಲೈಸ್ ಮಾಡೋಕ್ಕಾಗಲ್ಲ, ಸ್ಕ್ರಿಪ್ಟ್ ಮಾಡೋಕ್ಕಾಗಲ್ಲ. ಬಟ್ ಬೇರೆ ಟೈಮಲ್ಲಿ ಈಗ ಪಾತ್ರೆ ತೊಳಿತಿರ್ತೀರ, ನೆಲ ಒರೆಸ್ತಿರ್ತೀರ, ಕಸ ಗುಡಿಸ್ತಿರ್ತೀರ, ವಾಕಿಂಗ್ ಮಾಡ್ತಿರ್ತೀರ, ಊಟ ಮಾಡ್ತಿರ್ತೀರ, ಎಲ್ಲೋ ಕುತ್ಕೊಂಡು ಮೊಬೈಲ್ ಸ್ಕ್ರೋಲ್ ಮಾಡ್ತಿರ್ತೀರ, ಅಂಥ ಒಂದು ಟೈಮಲ್ಲಿ affirmations ಹೇಳ್ಕೊಳ್ಳಿ, ವಿಸುಲೈಸ್ ಮಾಡಿ ಅಥವಾ ಸ್ಕ್ರಿಪ್ಟ್ ಮಾಡಿ. ನಿಮಗೆ ಯಾವ ಮೆಥಡ್ ಈಸಿ ಆಗುತ್ತೋ ಅದನ್ನು ಮಾಡಿ. ಓಕೆ, ಬೆಳಗ್ಗೆ ಎದ್ದ ತಕ್ಷಣನೇ ಹೇಳಬೇಕು, ರಾತ್ರಿ ಮಲಗೋಕ್ಕಿಂತ ಮುಂಚೆನೇ ಹೇಳಬೇಕಂತೇನಿಲ್ಲ. ಆ ಟೈಮ್ ನಿಮಗೆ ಸರಿ ಅನ್ಸಲ್ಲ ಅಂದರೆ it's okay, ಬೇರೆ ಟೈಮಲ್ಲೂ ಹೇಳಿ. ಬಟ್ ನಾನು ಆ ಟೈಮಲ್ಲಿ ಸಜೆಸ್ಟ್ ಮಾಡೋದು ರೀಸನ್, ಆ ಟೈಮಲ್ಲಿ ಸಬ್ಕಾನ್ಷಿಯಸ್ ಮೈಂಡ್ ಆ್ಯಕ್ಟಿವ್ ಇರುತ್ತೆ ಅಂತ ರೀಸನಿಗೆ ನಾನು ಯಾರಿಗೂ ಸಜೆಸ್ಟ್ ಮಾಡಲ್ಲ. ಏನಕ್ಕೆ ಸಜೆಸ್ಟ್ ಮಾಡೋದಂದರೆ, ನೀವು ರಾತ್ರಿ ಯೋಚನೆ ಮಾಡ್ತಾ ಏನು ಯೋಚನೆ ಮಾಡ್ತಾ ಮಲಗಿರ್ತೀರ, ಅದೇ ಯೋಚನೆಯಿಂದ ಬೆಳಗ್ಗೆ ಎದ್ದೇಳ್ತೀರ. ಆ ಬೆಳಗ್ಗೆ ಯಾವ ಯೋಚನೆಯಿಂದ ಏಳ್ತೀರಾ ಅದೇ ಯೋಚನೆ ಇಡೀ ಡೇ ಕ್ಯಾರಿ ಆಗುತ್ತೆ. ಅದೊಂದು ರೀಸನಿಗೆ ಮಾತ್ರ ನಾನು ನಿಮಗೆ ರಾತ್ರಿ ಬೆಳಗ್ಗೆ ಹೇಳಿ ಅಂತ ಹೇಳೋದು. ಬಟ್ ಆ ಟೈಮಲ್ಲಿ ನಿಮಗೆ ಹೇಳೋದಕ್ಕಾಗಲಿಲ್ಲ ಅಂದರೆ it's okay, you can say any time. ಇದೇ ಸ್ಪೆಸಿಫಿಕ್ ಟೈಮ್ ಇದೇ ಥರ ಹೇಳಬೇಕು, ಈ ಟೈಮಲ್ಲಿ ಹೇಳಬೇಕು, ನಾನು ಯಾರಿಗೂ ಯಾವತ್ತೂ ಕೂಡ ಹೇಳಿಲ್ಲ, ಹೇಳೋದೂ ಇಲ್ಲ. ನಿಮಗೆ ಯಾವ ಟೈಮಲ್ಲಿ ಚೆನ್ನಾಗಿ ಅನಿಸುತ್ತೆ ಆ ಟೈಮಲ್ಲಿ ಹೇಳ್ಕೊಳ್ಳಿ. ನೀವು ಯಾವ ಟೈಮ್ ಹೇಳಿದರೂ ಪವರ್ಫುಲ್ಲೇ, ನೀವು ಯಾವ ಟೈಮಲ್ಲಿ ಹೇಳಿದರೂ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಹೋಗುತ್ತೆ, ನೀವು ಯಾವ ಟೈಮಲ್ಲಿ ಹೇಳಿದ್ರು ಕೂಡ ವರ್ಕ್ ಆಗುತ್ತೆ. ಪಾಸ್ಟಲ್ಲಾದರೂ ಹೇಳಿ, ಪ್ರೆಸೆಂಟಲ್ಲಾದರೂ ಹೇಳಿ, ಫ್ಯೂಚರಲ್ಲಾದರೂ ಹೇಳಿ, ಅಂದರೆ ಭವಿಷ್ಯತ್ತಲ್ಲಾದರೂ ನಿಮ್ಮ ಸ್ಟೇಟ್ಮೆಂಟ್ಸ್ನ ಹೇಳ್ಕೊಳ್ಳಿ, ಭೂತದಲ್ಲಾದರೂ ನಿಮ್ಮ ಸ್ಟೇಟ್ಮೆಂಟ್ಸ್ನ ಹೇಳ್ಕೊಳ್ಳಿ, ವರ್ತಮಾನದಲ್ಲಾದರೂ ನಿಮ್ಮ ಸ್ಟೇಟ್ಮೆಂಟ್ನ ಹೇಳ್ಕೊಳ್ಳಿ, ಅದು ಮ್ಯಾಟರ್ ಆಗಲ್ಲ. ಓಕೆ, ಅದು ಕೂಡ ವರ್ಕ್ ಆಗುತ್ತೆ. ಯಾಕೆ ಅಂತ ಅಂದರೆ ನಿಮ್ಮ ಅಜಾಗೃತ ಮನಸ್ಸಿಗೆ ಈಗ ಮಾತ್ರ ಗೊತ್ತಿರೋದು. ಸೊ ನೀವೇನೇ ಹಿಂದೆ ಆಗಿದೆ ಅಂತ ಹೇಳಿ ಅದು ಹೀಗೆ ಆಗಿದೆ ಅಂದ್ಕೊಳುತ್ತೆ, ಮುಂದೆ ಆಗುತ್ತೆ ಅಂತ ಹೇಳಿ ಅದು ಹೀಗೆ ಆಗಿದೆ ಅಂದ್ಕೊಳುತ್ತೆ, ಈಗ ಆಗುತ್ತೆ ಅಂತ ಅನ್ನಿ ಅದು ಈಗಲೇ ಆಗ್ತಿದೆ ಅಂತಲೇ ಅಂದ್ಕೊಳುತ್ತೆ. ಸೊ ನೀವು ಹೇಗೆ ಹೇಳಿದ್ರು ಅದು ಅಟ್ the end final ಅದು ಪ್ರೆಸೆಂಟ್ ಟೆನ್ಸಿಗೆ ತೊಗೊಳೋದು, ಈಗ ಆಗ್ತಿದೆ ಅಂತಲೇ ತೊಗೊಳೋದು. ಸೊ ಅದಕ್ಕೆ ನಿಮಗೆ ವರಿ ಬೇಡ. ಹಾಗೆ ನೀವು ಯಾವ ಥರ ಹೇಳಿದ್ರು ಕೂಡ it's okay. ಪ್ರತಿ ಒಂದು ಮಾತನ್ನು ಕೇಳಿಸ್ಕೊಳುತ್ತೆ. ಆ್ಯಂಡ್ ಏನು ಮಾತಾಡ್ತಿರ್ತಾರ ಅದನ್ನು ನಿಮ್ಮ ಫೇವರಲ್ಲಿ ಮಾತಾಡಿ ಅಷ್ಟೇ ನಾನು ನಿಮಗೆ ಸಜೆಸ್ಟ್ ಮಾಡೋದು. ಓಕೆ, ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಡ್ರಾಪ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಹಾಗೆ I hope ಈ ವಿಡಿಯೋ ಖಂಡಿತ ನಿಮಗೆ ಹೆಲ್ಪ್ ಆಗಿದೆ ಅಂದ್ಕೊತೀನಿ. ಆಗಿದ್ದರೆ ದಯವಿಟ್ಟು ನನಗೆ ತಿಳಿಸಿ ಆಗಿದೆ ಅಂತ. Love you all, thank you ಇಷ್ಟೋ ತನಕ ಪೇಷನ್ಸಿಂದ ವಾಚ್ ಮಾಡೋದಕ್ಕೆ. ನೀವೇನಾದರೂ ಹೊಸಬ್ರಾಗಿದ್ದರೆ ನನ್ನ ಸಬ್ಲಿಮಲ್ ಚಾನಲ್ ಇದೆ, ದಯವಿಟ್ಟು ಹೋಗಿ ನನ್ನ ಸಬ್ಲಿಮಲ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಹಾಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ನಂದು WhatsApp group ಇದೆ, ಹೋಗಿ ಜಾಯ್ನ್ ಆಗಿ. ಅಲ್ಲಿ ಸಕ್ಸಸ್ ಸ್ಟೋರೀಸ್ ಮತ್ತು ಆಗಾಗ ಗ್ರೂಪ್ ಸೆಷನ್ಸ್ ನಡೀತಿರುತ್ತೆ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ಗ್ರೂಪ್ಗೆ ಜಾಯ್ನ್ ಆಗ್ಬೋದು. ಹಾಗೆ ನಿಮ್ದು ಏನೇ ಡೌಟ್ಸ್ ಇದ್ದರೂ ಕೂಡ ಆ ಡೌಟ್ಸ್ನ ಕೂಡ ನೀವು ಗ್ರೂಪಲ್ಲಿ ಡಿಸ್ಕಷನ್ ಮಾಡ್ಬೋದು. ಸೊ I think ಹಾಗೆ ನಾನು ಗ್ರೂಪಲ್ಲಿ ಡೈಲಿ ಒಂದೊಂದು ವಾಯ್ಸ್ ನೋಟ್ಸ್ನ ಕಳಿಸ್ತಿರ್ತೀನಿ. I mean ನಿಮಗೆ ಹೆಲ್ಪ್ ಆಗುವಂಥದ್ದು, ಅದನ್ನು ಕೂಡ ನೀವು ಕೇಳ್ಬೋದು ಗ್ರೂಪ್ಗೆ ಜಾಯ್ನ್ ಆದರೆ. I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅನ್ಕೊತೀನಿ. ಆಗಿದ್ದರೆ ದಯವಿಟ್ಟು ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋನ ಕೊನೆ ತನಕ ವಾಚ್ ಮಾಡೋಕ್ಕೆ ತುಂಬ ತುಂಬ thanks. ಹಾಗೆ 1.7K ಸಬ್ಸ್ಕ್ರೈಬರ್ಸ್ಗೆ thank you so much. ತುಂಬ ತುಂಬ thanks. ನನ್ನ ಮೇಲೆ ಇಷ್ಟು ನಂಬಿಕೆ ಇಟ್ಟು ಸಪೋರ್ಟ್ ಮಾಡ್ತಿರೋದಕ್ಕೆ ನಿಮ್ಮೆಲ್ಲರಿಗೂ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ. ನಾನು ಮತ್ತು ನೆಕ್ಸ್ಟ್ ವಿಡಿಯೋದ ಮೂಲಕ ನಿಮ್ಮೆಲ್ಲರ ಮುಂದೆ ಬರ್ತೀನಿ. ಅಲ್ಲಿ ತನಕ take care, bye bye, love you.